ಭಾಳ ಜನ ಹೇಳಿದ್ರೆ ಯಾರ ಮಾತು ಕೇಳ್ತಿದ್ರು, ನಾ ಹೆಂಗದಿನಲ್ಲ, ಯಾರ ಮಾತು ಕೇಳಂಗಿಲ್ಲ. ಒಂದು ಸಲ ಏನಾಯ್ತು ವಿಚಾರ ಮಾಡ, ಪಾಪ ಇಷ್ಟೆಲ್ಲ ಭಕ್ತರು ಬರ್ತಾರ, ಅವೆಲ್ಲ ಮಾಡ್ತಾನ, ಯಾಕೆ ಒಂದಿನ ಹೋಗ್ಬಾರ್ದು ಮನೆಗೆ ಊಟಕ್ಕೆ? ಹೋದ್ರೆ ಅವನಿಗೆ ಸಂತೋಷ, ಭಕ್ತರಿಗೆ ಸಂತೋಷ ತಿಳ್ಕೊಂಡು ಒಂದು ಸಲ ಸ್ವಾಮಿಗಳು ಆತಪ್ಪ ಶಿಷ್ಯ ನಿನ್ನ ಮನೆಗೆ ನಾನು ಬಿನ್ನಕ್ಕೆ ಬರ್ತೀನಿ ಅಂತ ಹೇಳಿದ್ರು. ಸ್ವಾಮಿಗಳು ಬಿನ್ನಕ್ಕೆ ಬರೋದು ಭಾಳ ಕಠಿಣ ಐತಿ, ಗೊತ್ತದಿಲ್ಲ. ಆದ್ರೆ ಬಿನ್ನ ಭಾಳ ಚಲೋ ಮಾಡಿಸಿರಿ. ಸುಮಾರು 35 ವರ್ಷದಿಂದ ಇಲ್ಲಿ ಪ್ರತಿಯೊಬ್ಬರ ಮನೆಯೊಳಗೆ ನನ್ನ ಪೂಜೆ ಆಗೈತಿ. ಅದೇ ಪುಣ್ಯ ಉಳ್ದಂಗೆ ಕಾಣ್ತೈತಿ, ಮತ್ತೇನಿಲ್ಲ. ಆತು ಅಪ್ಪವ್ರು ಬರ್ತಾರೆ ಮನೆ ಭಾಳ ಸಂಭ್ರಮ ಸಂಭ್ರಮ, ಸ್ವಾಮಿಗಳು ಬರ್ತಾರೆ ಭಾಳ ದೊಡ್ಡ ಸಂಭ್ರಮ ತಿಳಿತಿಲ್ಲ. ಹೋದ್ರು. ಹೋದ ಕೂಡಲೇ ಆರತಿ ಗೀರ್ತಿ ಮಾಡಿದ್ರು. ನಿಮ್ಮೂರಾಗ ಇಲ್ಲಿ ಆರತಿ ಮಾಡಿದ್ರೆ ತೊಟ್ಲಾಗ ಯಾವ್ದು ಗೊತ್ತನ? ಅತ್ಯಂತ ಶ್ರೇಷ್ಠ ಅದು. ಎಲ್ಲರೂ ಹೋಗಿತ್ತಾನೆ ತೊಟ್ಲಾಗ ಹೊಡ್ಯಕ್ಕೆ ಹೋಗಂಗಿಲ್ಲ. ಭಾಳ ಭಾಗ್ಯವಂತರದಿ ನೀವು, ಆದ್ರೆ ತಲಿ ಇಲ್ಲ ನಿಮಗೆ. ತಲಿ ಬೇಕಾದ್ರೆ ನಮ್ಮ ಮೆದುಳಿಗೆ ಚಾರ್ಜ್ ಮಾಡಕ್ಕೆ ನಾವು ಸ್ವಾಮಿಗಳು. ಅದಕ್ಕೆ ಅವರು ಸ್ವಾಮಿಗಳು ಹೋದ್ರು, ಎಲ್ಲ ಮಾಡಿದ್ರು. ಮೂಲ್ಯಾಗ ಒಂದು ದೊಡ್ಡ ಬೆತ್ತ ಇಟ್ಟಿದ್ದವ ಯಾರು? ಸಾಹುಕಾರ. ಇವರು ಎಲ್ಲ ಬಿಟ್ಟು ಆ ಬೆತ್ತ ನೋಡಿಬಿಟ್ರು. ಬೆತ್ತ ನೋಡಿದ ಮನೆ ತಲೆ ಬಂದು ಎಲ್ಲಿ ಹಾಕಿ ಅಲ್ಲ, ಸ್ವಾಮಿಗಳು ಅವನಿಗೆ ಕೇಳಿದ್ರೆ ಬಂಗಾರ ಬೆತ್ತ ಮಾಡಿ ಕೊಡ್ತಿದ್ರು ಅವರು. ಅದಕ್ಕೆ ಏನಂದ ಕೇಳಿದ್ರ ನನಗೆ ಸ್ವಾಮಿ ಆಸೆ ಬಿಟ್ಟು ಅಂತ ತಿಳ್ಕೊಂತಾನ, ಊಟ ಮಾಡಿ ಹೋಗತ್ನೆ ಬೆತ್ತ ಬಗಲಕ್ಕೆ ಹೋದ್ರೆ ನಿಮಗೇನು ಗೊತ್ತಾಕದ ನನಗೆ. ವಿಚಾರ ಮಾಡ್ದ. ಪ್ರಸಾದ ಗೀಸಾದ ಎಲ್ಲ ಆಯ್ತು. ಅಲ್ಲಿ ಪ್ರಸಾದ ಉಂಡ. ಪ್ರಸಾದ ಉಂಡ ಮೇಲೆ ಮನೆಗೆ ಹೋದ. ಬೆತ್ತ ತೊಗೊಂಡು ಹೋಗೇ ಬಿಟ್ಟ. ಗೊತ್ತಾಗಲ್ಲ ಬೆತ್ತ ಮೂಲೆಗಿಟ್ಟು ಮುಕ್ಕೊಂಡ. ನಾನಿಷ್ಟು ದೊಡ್ಡ ತಪಸ್ವಿಯಾಗಿ ಇಂಥ ಬೆತ್ತ ಅವನಿಗೆ ಹೇಳಾರ್ದ ತಂದಿನ ಅಂದಮೇಲೆ ಯಾಕೆ ಇದು ಬಂತು, ಈ ದುರ್ಬುದ್ಧಿ ನನಗೆ ಯಾಕೆ ಬಂತು? ವಿಚಾರ ಮಾಡಿ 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 ಮಧ್ಯಾಹ್ನ ಸ್ನಾನ ಮಾಡಿಲ್ಲ, ಸಂಜೆ ಕಡೆ ಮಾಡಿಲ್ಲ, ಏನೇನು ಮಾಡಿಲ್ಲ, ಇದು ಯಾಕೆ ಬೆತ್ತ ತಂದೇನೋ ಉತ್ತರ ಸಿಗಬೇಕು ನನಗೆ, ಅಂದ್ರೆ ನನ್ನ ಸಮಾಧಾನ ಅಂತೇಳಿ ಹಠ ಹಿಡಿದ್ಬಿಟ್ಟ. ಬೆಳಗ್ಗೆ ಜಳಕ ಮಾಡಿಕೊಂಡು ಕರೀಲಾರ್ದ ಸಾಹುಕಾರ ಮನೆಗೆ ಹೋದ. ಮತ್ತೆ ಓ ಸಾಹುಕಾರನು ಎಷ್ಟೋ ವರ್ಷ ಕರೆದ್ರೆ ಬಂದಿಲ್ಲ, ಇವತ್ತು ತಾನ ಬಂದಾನಂದ್ರೆ ಎಷ್ಟು ಉಕ್ಕು ಸಾರ್ಕಂಗಾಯ್ತಪ್ಪ ಯಪ್ಪ. ಏಯ್ ನಿನ್ನ ಅಡಿಗೆ ಯಾರು ಮಾಡ್ಯಾರ ಅಂತ ಕೇಳಿದ್ರು. ಅವ್ನು ಸಾಹುಕಾರ ನಡುಗಾಕತ್ತ, ಇಲ್ರಿ ನಮ್ಮ ಮನೆ ಹಾಕಿ ಮಾಡ್ಯಾರ, ಕರಿ ಹಾಕಿನ ಅಂತ ಹೇಳಿದ್ರು. ಆಕೆ ಬಂದರು, ನೀನ ಮಾಡಿನ ಅಡಿಗೆ? ಹೌದ್ರಪ್ಪ ನಾನು ಮಾಡಿ. ಆ ಅಡಿಗೆ ಸಾಮಾನು ಎಲ್ಲಿ ತಂದೇನ? ಅಕ್ಕಿ ಪಾಯಸ ಮಾಡಿದ್ರೆ ಅಕ್ಕಿ ಎಲ್ಲಿದ್ದು? ಇಲ್ರಿ ನಮ್ಮ ಗೆಳತಿ ಅಕ್ಕಿ ವ್ಯಾಪಾರ ಮಾಡ್ತಾರ್ರಿ, ಅದಕ್ಕೆ ಅಕ್ಕಿ ಕಡೆಯಿಂದ ತಂದೆ ಮಾಡ್ತಾರೆ, ಅಕ್ಕಿನ ಕರಿ ಅಂತ ಹೇಳಿ. ಆ ಅಕ್ಕಿ ಮಾರಕ್ಕಿ ಅಕ್ಕಿನೂ ಬಂದರು. ನೀ ಅಕ್ಕಿ ಎಲ್ಲಿ ತಂದಿ? ಯಪ್ಪ ನಾನು ಅಕ್ಕಿ ವ್ಯಾಪಾರ ಮಾಡ್ತೀನಿ, ಅದಕ್ಕೆ ಇವತ್ತು ಇಲ್ಲಿ ವ್ಯಾಪಾರಕ್ಕೆ ಹೋದ್ರೆ ಇಲ್ಲಿ ಗೌಡ್ರ ಮನೆ ಮುಂದೆ ಅಕ್ಕಿ ಒಣಕಿದ್ರು, ಅವ್ರು ತಂದೀನಿ ಅಂತ ಹೇಳಿದ್ರು.
ಪ್ರಸಾದ ಅಂದ್ರೆ ಏನಂತ ತಿಳ್ಕೊಂಡು, ಪ್ರಸಾದ ಸತ್ಯಕಾಯವಾಗಿರ್ತ ಪ್ರಸಾದ. ನಿಮ್ಮ ಊರು ಬದುಕಿದ್ದೆ ಪ್ರಸಾದದಿಂದ ಬದುಕೈತಿ. ನೀವು ಅನ್ನ ಕೊಟ್ಟಿರಿ, ಈ ಅನ್ನದಿಂದ ಈ ಮಠ ಇಲ್ಲಿ ನಿಂತತಿ. ಇನ್ನು ಮುಂದೆ ಚಲೋ ಆಗ್ಬೇಕಪ್ಪ. ಅಜ್ಜವರು ಹೇಳ್ದಂಗೆ ನಾವು ಕೇಳ್ತೀವಪ್ಪ ಅಂದ್ರೆ ಬೇಕಾದಂಗೆ ಆಕತಿ. ಮುಂದೆ ಅವ್ರು ಹಂಗೆ ಭಾಷಣ ಮಾಡ್ತಾರೆ, ನಮ್ಮ ಸಜ್ಜಿ ರೊಟ್ಟಿ ಸಿಕ್ಕ ಸಾಕಲ್ಲ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಮನುಷ್ಯನು ಒಂದು ಗುರಿ ಮುಟ್ಟಬೇಕು. ಗುರಿ ಮುಟ್ಟಲಿಕ್ಕೆ ಒಬ್ಬ ಗುರು ಬೇಕು. ಆ ಗುರು ಸದೃಢವಾಗಿರ್ತಕ್ಕಂಥ ಬಸವಲಿಂಗ ಮಹಾಸ್ವಾಮಿಗಳು. ಇದು ಬಹಳ ಹೊನ್ನಿನ ಗೂಡು, ಬೇಕಾದೈತಿ. ನಿಮಗೆ ಬುದ್ಧಿ ಇಲ್ಲ, ಇನ್ನು ಹೇಳ್ದಂಗೆ ಕೇಳ್ರಿ. ನೀವು ಒಳ್ಳೇದಾಗಬೇಕಂದ್ರೆ ಬಸವ ಪುರಾಣ 3 ಸಲ ಆಗೈತಿ. ನಮ್ಮವ್ರು ಹೇಳಿದ್ರೆ, ಯಪ್ಪ ಸಾಕು ಬಸವ ಪುರಾಣ ಅಂತ ಹೇಳಿದ್ರು. ನಿಮ್ಮನ್ನೆಲ್ಲ ನೋಡಿದ್ರೆ ನನಗೆ ಅನಿಸ್ತೈತಿ, ಇಲ್ಲಿ ಒಂದು ಬಸವ ಪುರಾಣ ಮಾಡ್ಬೇಕು. ಅದು ಖರ್ಚು ಭಾಳ ಅದ. ಅವಾಗ ಒಂದು ಖರ್ಚು ಈಗ ಅದಕ್ಕೆ ಏನಂದ್ರೆ ಕಾಂಡಗಳಂತ ಬರ್ತಾವ. 8 ಕಾಂಡಿಗೆ ಒಬ್ಬೊಬ್ಬರು ಸ್ವಾಮಿಗಳು ಕರೆಸ್ಬೇಕು, ಅಲ್ಲಿ ಪ್ರಸಾದ ಮಾಡಿಸ್ಬೇಕು. ಅದ್ಭುತ ಈ ಜಾಗ ಸಾಲೋದಲ್ಲ. ಅದ್ರ ಆ ಮನಸ್ಸು ಕೊಟ್ಟು ಪುರಾಣ ಹೇಳಿದ್ರೆ ಬೇಕು ಬೇಡಿಕೆ ಐತಿ. ಎಲ್ಲೆಲ್ಲಿ ಬಸವ ಪುರಾಣ ಅಲ್ಲೆಲ್ಲಿ ದೊಡ್ಡ ದೊಡ್ಡ ಶ್ರೀಮಂತರ ಅಗರಿಯೊಳಗೆ ಪುರಾಣ ಹೇಳಿದ್ವಿ, ಮೆಣಸಿನ್ಕಾಯಿ ದಾಣಿ ಹತ್ತಿ. ಗುತ್ತಲ್ದಾಗ ಪುರಾಣ ಹೇಳಿದ್ವಿ, ಹತ್ತಿ ದಾಣಿ ಹತ್ತಿ. ಹಾಂಸ್ನಾಗ ಪುರಾಣ ಹೇಳಿದ್ರು ನನಗೆ ದಾಣಿ ಹತ್ತಿ. ಅಂದ್ರೆ ಅಷ್ಟು ಬಸವಣ್ಣ ಅಂದ್ರೆ ಅದು ಈ ನಾಡಿನವ. ಅಂಥವನು ಪುರಾಣ ಹಚ್ಚಿದ್ರೆ ನೀವೇನು ಮಂತ್ರ ಬೇಡ, ಮಾತು ಬೇಡ, ಏನೇನು ಬೇಡ, ಬರೋಬ್ಬರಿ ಮುಂಜಾನೆ ಮಧ್ಯಾಹ್ನ ಸಂಜೆಗೆ 3 ಹೊತ್ತು ಪ್ರಸಾದ, ಐಷಾರಾಮಿ ವ್ಯವಹಾರ ಇಡಬೇಕು. ಪುರಾಣ ಹೇಳ್ತೀನಿ, ಆದ್ರೆ ದುಡ್ಡು ಕೊಡ್ಬೇಕಂತ ಮೊದಲೇ ಹೇಳಿನಿ. ಮತ್ತೆ ಹಿಂದೆ ನಾ ಪುರಾಣ ಹೇಳ್ಬೇಕಾರ ಸೊಪ್ಪಿ ತಂದು ಮ್ಯಾಲ ಕಟ್ಕೊಂಡು ಪುರಾಣ ಹೇಳಿನಿ. ತಿಳ್ಕೇನು ತಗಡ ತಗಡ ಹಾಕೊಂಡನವ. ಇಷ್ಟು ಕಷ್ಟದ ನಾ ಪುರಾಣ ಹೇಳಿದ್ಮೇಲೆ ವಿಧಿ ಅಂತೂ ನಿನಗೆ ಇಲ್ಲಿ ಏನೂ ನಡೆಯಂಗೆ ಕಾಣಂಗಿಲ್ಲ, ಬಿಡ್ಸಕ್ ಕಿತ್ತಂತ.
ಕಳ್ಸಿ ಹುಡುಗರಿಗೆಲ್ಲ.
ಇಲ್ಲಿ 8 ವರ್ಷ ಪೂಜ್ಯರ ಗುಡಿಯೊಳಗೆ 18 ವರ್ಷ ಪುರಾಣ, 10 ಪೈಸೆ ಇಲ್ಲದ ಪುರಾಣ ಹೇಳಿದೆ.
ಮಳೆ ಹತ್ತಿ ಬಿಡ್ತಪ್ಪ, ಆಯ್ತು ಮನ್ಯಾಗ ಕೂತ್ಬಿಟ್ಟೆ.
ಕೊಲ್ಲಾಳಿಗೆ ಹೇಳಿದೆ, ಇನ್ನೂ ನನ್ನ ವಯಸ್ಸೈತಿ, ಅದಕ್ಕೆ ನಿನ್ನ ಸೇವೆ ಮಾಡಿನಪ್ಪ, ನಿನ್ನ ಆಶೀರ್ವಾದ, ಇನ್ನು ಲಾಸ್ಟ್ ಪುರಾಣ ಇಲ್ಲಿ ಹೇಳೋದು. ಮುಂದೆ ಭಿಕ್ಷಾ ಬೇಡ್ಕೊಂಡು ಹೋಗ್ತಂದಾಗ ಗೊಲ್ಲಾಳಪ್ಪನ ಮ್ಯಾಲ ಅವತ್ತು ಪೂಜೆ ಕಟ್ಟಿದ್ರು. ಓ ಸು ಮುಂದೆ ಬಿದ್ದುಬಿಟ್ರು. ಸುಮಾರು ಒಂದು 25 ಕೋಟಿ ರೂಪಾಯಿ ಆಸ್ತಿ ಮಾಡಿ ಹಂಸಬಾಯಿ ಒಳಗೆ. ಯಾಕೆ ಹೇಳ್ತಾನೆ, ಶ್ರದ್ಧಾ ಇರ್ಬೇಕು. ಸಂಸಾರ ಇರ್ತೈತಿ, ಸಂಸಾರ ಬಿಟ್ಟು ನೀವು ಹೋಗಂಗಿಲ್ಲ. ನಿಮ್ಮ ಮನೆ ಸಂಸಾರ, ನಿನಗೆ ಮನಿ ಯಾವಾಗ ಮಾಡ್ಕೊಂತ ಹೋಗ್ಬೇಕಪ್ಪ. ಬರೀ ಕುಡ್ದೆ ತಿಂದೆ, ಅವ್ನು ಚಂಡ ಹಾಕಿದ, ಇವ್ನು ಚಂಡ ಹಾಕಿದ, ಕೊನೆಗೆ ನೀನು ಚಂಡ ತೂತ್ ಬಿತ್ತಂದ್ರೆ ಮುಗಿದು ಹೋಯ್ತಲ್ಲ, ಹೋಗೇ ಬಿಡ್ತು. ಚಂಡಿಗೆ ತೂತ್ ಬಿದ್ದರೆ ಅವು ಆಡೋದಿಲ್ಲ. ಇದು ಚಂಡ ಎಲ್ಲರೂ ಒಂದು ಸ್ವಲ್ಪ ಸೈಕಲ್ ಎಲ್ಲ ತೂತ್ ಬಿದ್ದರೆ ಹವಾ ಹಾಕಿ ಪ್ಯಾಚ್ ಮಾಡ್ಕೊಂಡು ಓಡಿಸ್ತೀರಿ, ಇದು ಓಡೋದಿಲ್ಲ, ಇದು ಹೋಗೇ ಬಿಡ್ತದೆ. ಅದಕ್ಕೆ ಇದಕ್ಕೆ ತೂತು ಬೀಳಕ್ಕಿಂತ ಮೊದಲ ಒಂದು ಪದ್ಧತಿ ಪ್ರಕಾರ ಮಾಡೀರಿ. ಯಾಕಂದ್ರೆ ಅವನಿಗೆ ನೋಡು, ಅವ್ನು ನಡ್ಸ್ಕೊಂತ ಬಂದಾನ, ಯಾಕೆ ಬಿಡರಿ ಪುರಾಣ ನಿಮ್ಗೆ ಗೊತ್ತಿಲ್ಲ ಸುಮ್ಕೊಂತ. ಅವ್ನು ತಿಳಿಲಿ ತಿಳಿದ ಇರಲಿ ಮಾಡ್ಯಾನ. ಒಂದು ಭಕ್ತಿ, ಒಂದು ಶಕ್ತಿ. ನಾವು ಏನಾರೇ ಆದರೂ ಪುಣ್ಯದ ಕೆಲಸ ಮಾಡೋದು ಕಲ್ತ್ರೆ ಮುಂದಿನ ದಿನಮಾನ ಭಾಳ ಚಕ್ಕ ಬರ್ತಾವ. ಕೇಳಿದನ್ನ ಹೇಳೋ ಕೇಳು ನಿಂತಾವ ನೋಡೋಣ, ಸಿದ್ಧ ಸಾಧ್ಯರು ಬಿಟ್ಟು ಹೋಗ್ತಾರ ನೋಡ. ನೋಡಿ ಎಲ್ಲ ಕೇಳ್ತಿಲ್ಲ. ಈಗ ವಾಯು ಒತ್ತಡ ಅಂತೇಳಿ 2 ವರ್ಷ ಆಯ್ತು ಬಂದು ಕುಂತ್ ಕುಂತಾಗ ಸಾಕು, ಹೆಣ್ಮಕ್ಳು ನಿಂತು ನಿಂತಾಗ ಸಾಕು. ವಾಯು ಒತ್ತಡ ಅಂದ್ರೆ ಈಗೇನು ಸೀರೆ ಉಡೋದು ಬಿಟ್ಟಾರಲ್ಲ, ವಾಯು ಕಡಿಮೆ ಆದ್ರೆ ಸಾಯಕತ್ತಾರ ಮಂದಿ. ಈ ಕಡೆ ಇಲ್ಲ, ನಮ್ಮ ಕಡೆ ಹೇಳದಂಗೆ ಕೇಳ್ತಾರೆ. ಅದಕ್ಕೆ ನೀವು ಏನು ಮಾಡಿ, ನಿಮ್ಗೆ ಗುರುಮಂತ್ರ ಹೇಳೀನಿ. ಇದು ಯಾವಾಗ ಇವತ್ತಾರಲ್ಲಿ ಯಾವಾಗಾರ ಆಗಲಿ ಅಂದರೆ ನಮ್ದು ಇನ್ನೂ 2 ವರ್ಷ ಮಠದ ಉದ್ಘಾಟನೆ ಐತಿ. ಅದಾದ ಮೇಲೆ ಯಾಕಂದ್ರೆ ನಾಳೆ ರಾಜ್ಯಪಾಲರು ಬರ್ತಾರೆ. 63 ಪುರಾತನ ಕರ್ನಾಟಕದೊಳಗೆ ಅಲ್ಲ, ಈ ಇದ್ರೊಳಗೆ ಯಾರು ಮಾಡಿಲ್ಲ. ಜಗತ್ತುಗಳು ದಯಮಾಡಿ ತೆಗೆದಿಡು. ಜಗತ್ತಿನ ಒಂದೇ ಕಲ್ಪನೆ ಮಾಡಿದ್ರೆ 63 ಪುರಾತನ.
ಅದು ಇಲ್ಲೇ ಓಡ್ಲಕತ್ತದ ಟ್ಯಾಂಕಿ ಗತ್ತೆ ಮ್ಯಾಕ ಸುದ್ಲಕತ್ತದ.
ಆದ್ರೆ ಒಂದು ಪವಾಡ ಹೇಳ್ತಾನೆ. ಆ ಪುರಾತರಿಗೆ ಓಸುಗೆ 63 ಕೀಲಿ ಹಾಕಿದ್ದೆ. 63 ಕೀಲಿ ಒಂದೇ ಕೀಲಿ, ಅದಕ್ಕೆ
ಸದಾ ಮಂದಿ ಇದ್ಯಾಕ ಕಲೆಕ್ಷನ್ ಕೊಡ್ಬೇಕು ಈಗ ಅವಕ್ಕ ಅವಕ್ಕ ಅಡ್ಡಕ ಭಾರಿ.
ಒಂದೇ ಕೀಲಿಂದ ತೆಗೆದು ಹ್ಯಾಂಗ್ ಮಾಡಿದ್ದೆ. ಒಂದು ಸಲ ಆ ಇದರ ಸ್ವಾಮಿಗಳು ಅಚಡಿ ಗಚ್ಚಿನ ಮಠದ ಸ್ವಾಮಿಗಳು ಒಂದು ಸ್ವಪ್ಪಂದ ಬಂದು ಹೇಳ್ದ, ಅಪ್ಪ ಒಟ್ಟು ಮಂದಿ ಕೀಲಿ ಹಾಕಿದಿ, ನಾವ್ ಎಲ್ಲಿ ತಿರುಗಾಡ್ಬೇಕು? ಅದಕ್ಕೆ ನಾಳಿಂದ ಕೀಲಿ ತೆಗೆದು ಓಸ್ 63 ಕೀಲಿ ತೆಗೆದೀನಿ. ದೇವರುಗಳು ಮಾತಾಡ್ತಾರೆ, ನೀವು ಮಾತಾಡ ತಿಳ್ಕೋರಿ. ಅಟ್ಟೆ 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 ಮಾಡ್ಕೊಂಡು ತಿರ್ಗಾರ.
ಇನ್ನೊಂದ್ ಸ್ವಲ್ಪ ಮ್ಯಾಕ್ ಮ್ಯಾಕ್ ಕಣಂಗ್ ಮ್ಯಾಕ್ ಮಾಡು ಅಂದಾಗೆ.
ಅದಕ್ಕೆ ನೀವು ಇದು ಕೊಟ್ಟು ಕೊಟ್ಟೇನಿ, ಆ ಪದ್ಧತಿ ಪ್ರಕಾರ ನಡೀರಿ.
ಇಲ್ಲ, ಕ್ಯಾಮ್ರಾನ ಸ್ವಲ್ಪ ಹಿಂಗ್ ಮಾಡು, ಜೂಮ್ ಸ್ವಲ್ಪ ತೆಗಿ.
ಯಾಕಂದ್ರೆ ಪುರಾಣ ಹೇಳಬೇಕು. ಮತ್ತು ಧರ್ಮದರ್ಶಿಗಳು ಬಂದಾರ, ನಮ್ಮ ಮಾಲಕರು ಬಂದಾರ.
ಹಾ,
ಅದಕ್ಕೆ ಹೆಂಗಾರೆ ಮಾಡಿ ಬಸವ ಪುರಾಣ ಹಚ್ಚಿದ್ರು ಪರವಾಗಿಲ್ಲ, ಅದ್ರೊಳಗೆ ಗೊಲ್ಲಾಳಪ್ಪನ ಕರ್ಕೊಂಬಂದು ಸಂಕಲ್ಪ ಈಡೇರ್ತೈತಿ. ಶಾಪ ಎಲ್ಲಿವರೆಗೆ ಅದು ಶಾಪ? ಅದು ಶಾಪ ವಿಮುಕ್ತಿ ಆಗ್ಬೇಕು ನಿಮ್ಮ ಹಳ್ಳಿಯವರು ಅಂದಾಗ ಆಕತಿ. ಯಾಕಂದ್ರೆ ಸಂಸ್ಕಾರಗಳಿಲ್ಲ ನಿಮಗ. ಇಷ್ಟ ದಿನ ಹಿಡ್ಕೊಂಡು ಕುಂತಿದ್ರೆ ನಿಮ್ದು ತಾಲೂಕು ಇದೇ ಆಗ್ತಿತ್ತು, ಬ್ಯಾಟ್ರಾಮ್ ಬಂದು ತಾಲೂಕು ನಿಮ್ದು ಆಗ್ತಿತ್ತು. ಹಂಗೆ ಯೋಗ ಅಂತ ಯೋಗ ನಿಮ್ಗೆಲ್ಲ ಬರಲಿ. ಯಾಕಂದ್ರೆ ಎಲ್ಲ ಪ್ರಸಾದ ಸಮಯ ಅಂತೇಳಿ ಅದಕ್ಕೋಸ್ಕರವಾಗಿ ಈ ಪದ್ಧತಿ ಅವ್ರು ಮಾಡಿದ ಪುರಾಣ ಗೊಲ್ಲಾಳೇಶ್ವರ ಸಾಕ್ಷಾತ್ ಪರಮಾತ್ಮ.
ಅಲ್ಲಿ ಬರ್ರಿ, ಆ ಕಡೆ ಬರ್ರಿ, ಆ ಕಡೆ ಬರ್ರಿ ಮಾಲಕ್. ಅಲ್ರಿ, ಇಲ್ಲಿ ಇದು ವಿಡಿಯೋ ಇದು ಮಾಡಕ್ ಆ ಕಡೆ ಸುಮ್ ನಿಂದಿರ್ತಿರಲ್ಲ.
ಅವನು ಹಂಗ ಹಿಂಗ ಅಲ್ಲ, ಗೊಲ್ಲಾಳೇಶ್ವರ ಅಂದ್ರೆ ಸಾಕ್ಷಾತ್ ಆತನು ಭಕ್ತರ ಸಲುವಾಗಿ ಇರ್ತಾನೆ. ಏನು ಕೇಳ್ತಾನೆ ಕೇಳಿದ್ದು ಕೊಡ ಅಂತ ಪುರಾಣ ಹೇಳ್ಯಾರ ಶಾಸ್ತ್ರಿಗಳು.
ಆ ಪ್ರಾಣಿ ನೋಡ
ಅವ್ರು ಹೇಳ್ತಾರೆ ನಮ್ಮ ಇಲ್ಲಿ ಬಂದಾಗ, ಯಾರೇ ಶಾಸ್ತ್ರಿಗಳು ಏನು ಮಾಡೋದು ಅಂತ ಹಿಂಗೆ ಬರೋದ ಬಿಟ್ಟಾರ. ಯಾಕಂತ ಅವರು ಮಕ್ಕಳು ಪಕ್ಕಳು ಮದಿ ಪರಿ ಭಾಳ ಅದಾವು, ನಮ್ಗೇನಿಲ್ಲ. ಅದಕ್ಕೆ ಈ ಮಂಗಲ ಆದ ಕೂಡ ಎಲ್ಲರೂ ಪ್ರಸಾದ ತಗೊಂಡು ಹೋಗ್ಬೇಕಂತ ಹೇಳಿ ಇದು ಮಂಗಲ ಮಾಡೋಣ. ಜಯಮಂಗಲಂ ಪಾರ್ವತಿ ಶಿವರ ಮಹಾದೇವ.
ಎಷ್ಟು ಭಾರಿ ಬಂದಲ್ಲ. ಜಯಮಂಗಲಂ ಜಯ ಪಾರ್ವತಿ ಅನ್ನೋದಕ್ಕ ಜಯನ ಮಂಗಲಂ ಅನ್ನೋದಕ್ಕೆ ಬಂದ್ಬಿಟ್ಟ ಅಣ್ಣ. ರಿವರ್ಸ್ ಮಾಡ್ಕೊ, ರಿವರ್ಸ್ ಮಾಡ್ಕೊ, ರಿವರ್ಸ್ ಮಾಡ್ಕೊ. ಜೂಮ್ ತೆಗಿ, ಜೂಮ್ ತೆಗಿ, ಜೂಮ್ ತೆಗಿ. ಒಟ್ಟ ತೆಗಿ. ಕೈ ಗಿಡ, ಕೈ ಗಿಡದ್ ಬಿಡು, ಸುಮ್ ಕೈ ಗಿಡದ್ ಬಿಡು. ಅಂದಾಗ ಎಲ್ಲ ಇದು ಕಾಣಲ್ಲ. ಹುಡುಗರು ಮುಂದೆ ಬರೋದಕ್ಕ.
ಸಂಕೇಶ್ವರ ವೇಟ್ ಮಾಡಿದವರಿಗೆ ಜಗದೀಶ್ ನಾವದವರು ಅಲ್ಲಿಂದ ವೀರೇಶ್ ಬೆಂಗಳೂರು. ಜಗದೀಶ್ ನಾವಡ್ ಸಂಕೇಶ್ವರ ಜಗದೀಶ್ ನಾವದವ್ರು ಬರ್ಬೇಕು. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ 5 ನಿಮಿಷ.